ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಆದ್ಯಂತ್ ಆರ್ಟ್ ವರ್ಲ್ಡ್. ರಥಸಪ್ತಮಿ ಬಹಳ ವಿಶೇಷವಾದ ಹಬ್ಬ. ಈ ಹಬ್ಬದ ಮಹತ್ವವೇನು? ಈ ಹಬ್ಬವನ್ನ ಏಕೆ ಆಚರಣೆ ಮಾಡಲಾಗುತ್ತೆ? ಈ ಹಬ್ಬದಲ್ಲಿ ಎಕ್ಕೆ ಎಲೆಯನ್ನ ಯಾಕೆ ಬಳಸಲಾಯಿತು? ಈ ಹಬ್ಬದ ಹಿಂದೆ ವೈಜ್ಞಾನಿಕ ಕಾರಣವಿದೆಯಾ? ಈ ಎಲ್ಲ ಮಾಹಿತಿಯನ್ನ ನಾನು ನಿಮಗೆ ಕೊಡ್ತೀನಿ. ನನ್ನ ವಿಡಿಯೋನ ಕೊನೆವರೆಗೂ ನೋಡಿ. ರಥಸಪ್ತಮಿ ಹಬ್ಬವನ್ನು ಚಂದ್ರಮಾಸದ ಪ್ರಕಾಶಮಾನವಾದ ಅರ್ಧ ಮಾಗದ ಏಳನೇ ದಿನದಂದು ಆಚರಣೆ ಮಾಡಲಾಗುತ್ತೆ. ಜ್ಯೋತಿಷ್ಯದ ಲೆಕ್ಕಾಚಾರದ ಪ್ರಕಾರ ಸೂರ್ಯನ ಉತ್ತರ ದಿಕ್ಕಿನ ಚಲನೆಯನ್ನು ಮಕರ ಸಂಕ್ರಾಂತಿ ಎಂದು ಕರೆಯಲಾಗುತ್ತೆ. ಏಳನೇ ದಿನ ಸೂರ್ಯನು ಮಕರ ರಾಶಿಯಲ್ಲಿ ಎತ್ತರಕ್ಕೆ ಏರ್ತಾನೆ. ನಂತರ ರಾಶಿಚಕ್ರದಲ್ಲಿ ವೇಗವನ್ನು ಪಡೆದುಕೊಳ್ಳಲು ಆರಂಭಿಸುವ ಸಮಯವಾಗಿದೆ. ಈ ಉತ್ತರಾಯಣ ಚಲನೆಯನ್ನು ಬ್ರಹ್ಮ ಮಾರ್ಗ ಎಂದು ಕರೆಯಲಾಗುತ್ತೆ. ಅಂದರೆ ದೈವಿಕ ಕಡೆಯ ದಿಕ್ಕು ಎಂದರ್ಥ. ಇನ್ನು ರಥಸಪ್ತಮಿಯನ್ನು ಸೂರ್ಯನಾರಾಯಣನಿಗಾಗಿ ಸಮರ್ಪಣೆ ಮಾಡಲಾಗಿದೆ. ನಾರಾಯಣನನ್ನು ಸೂರ್ಯ ಎಂದು ಪೂಜಿಸಲಾಗುತ್ತೆ. ಈ ಹಬ್ಬವನ್ನು ಉತ್ತಮ ಆರೋಗ್ಯ ಮತ್ತು ಯೋಗಕ್ಷೇಮಕ್ಕಾಗಿ ನಾವು ಸೂರ್ಯನಾರಾಯಣ ದೇವರನ್ನು ಪೂಜೆ ಮಾಡುತ್ತೇವೆ. ಈ ಹಬ್ಬದ ದಿನ ಸೂರ್ಯನು ಏಳು ಕುದುರೆಗಳಿಂದ ಎಳೆಯಲ್ಪಟ್ಟ ತನ್ನ ರಥದಲ್ಲಿ ಆಗ್ನೇಯ ದಿಕ್ಕಿನಿಂದ ಈಶಾನ್ಯ ದಿಕ್ಕಿಗೆ ಪ್ರಯಾಣ ಮಾಡುತ್ತಾನೆ. ರಥಸಪ್ತಮಿಯು ದಕ್ಷಿಣ ಭಾರತದಾದ್ಯಂತ ತಾಪಮಾನದಲ್ಲಿ ಕ್ರಮೇಣ ಹೆಚ್ಚಳವನ್ನು ಸೂಚಿಸುತ್ತೆ ಮತ್ತು ವಸಂತಕಾಲದ ಆಗಮನಕ್ಕಾಗಿ ಕಾಯುತ್ತದೆ. ಸೂರ್ಯನು ಜೀವನದ ಮೂಲವಾಗಿರುವುದರಿಂದ ಅವನನ್ನು ಪ್ರಮುಖ ದೇವರು ಎಂದು ಪರಿಗಣಿಸಲಾಗಿದೆ. ಸೂರ್ಯ ನಮಸ್ಕಾರ ಮಾನಸಿಕ, ದೈಹಿಕ, ಭಾವನಾತ್ಮಕ ಯೋಗಕ್ಷೇಮಕ್ಕಾಗಿ ಹೆಚ್ಚು ಪ್ರಯೋಜನಕಾರಿ ಎಂದು ಆಚರಿಸಲಾಗುತ್ತೆ. ಈ ಹಬ್ಬದ ದಿನ ಎಕ್ಕದ ಎಲೆಯನ್ನ ಏಕೆ ಬಳಸಲಾಯಿತು? ಅದರ ಹಿಂದೆ ಒಂದು ಪುರಾಣದ ಕಥೆ ಇದೆ. ವೇದವ್ಯಾಸರು ತಮ್ಮ ಪಾಪಗಳಿಂದ ಮುಕ್ತಿ ಪಡೆಯಲು ಸೂರ್ಯದೇವರನ್ನು ಪ್ರಾರ್ಥಿಸುವುದು ಉತ್ತಮ ಪರಿಹಾರ ಎಂದು ಎತ್ತಿ ತೋರಿಸಿದ್ದಾರೆ. ಭೀಷ್ಮ ತನ್ನ ಬಾಣಗಳ ಹಾಸಿಗೆ ಮೇಲೆ ಮಲಗಿ ಉತ್ತರಾಯಣ ಆರಂಭಕ್ಕಾಗಿ ಕೊನೆ ಉಸಿರೆಳೆಯಲು ಕಾಯುತ್ತಿರುವಾಗ ಅವನು ತನ್ನ ಮಾರಣಾಂತಿಕ ಸುಳಿವನ್ನು ಬಿಡಲು ಸಾಧ್ಯವಾಗಲಿಲ್ಲ, ಗೊಂದಲಕ್ಕೀಡಾದನು. ನಂತರ ವೇದವ್ಯಾಸರ ಸಲಹೆಯನ್ನ ಕೋರಿದನು. ನಾನು ಈ ಜನ್ಮದಲ್ಲಿ ಪಾಪ ಕಾರ್ಯಗಳಲ್ಲಿ ತೊಡಗಿಲ್ಲ ಮತ್ತು ನಾನು ಧರ್ಮವನ್ನ ಪಾಲಿಸಿದ್ದೇನೆ. ಆದರೂ ಕೂಡ ನಾನು ಮೋಕ್ಷವನ್ನ ಪಡೆಯಲು ಏಕೆ ಸಾಧ್ಯವಾಗುತ್ತಿಲ್ಲ ಎಂದು ವ್ಯಾಸರನ್ನ ಕೇಳ್ತಾನೆ. ಆಗ ವ್ಯಾಸರು ವೈಯಕ್ತಿಕವಾಗಿ ಕೇವಲ ಒಳ್ಳೆಯ ನಡವಳಿಕೆಗಳನ್ನು ಪಾಲಿಸುವುದು ಸಾಕಾಗುವುದಿಲ್ಲ ಎಂದು ಸೂಚಿಸುತ್ತಾರೆ. ಒಬ್ಬರು ಎದುರಿಸುವ ಪಾಪ ಕಾರ್ಯಗಳನ್ನು ಸಹ ಖಂಡಿಸಬೇಕು ಎಂದು ಭೀಷ್ಮನಿಗೆ ತಿಳಿಸುತ್ತಾರೆ. ಉದಾಹರಣೆಗೆ, ದ್ರೌಪದಿಯನ್ನು ವಸ್ತ್ರಾಪಹರಣ ಮಾಡುವಾಗ ನೀವು ಅಲ್ಲೇ ಇದ್ದೀರಿ. ನೀವು ಅದನ್ನು ನಿಮ್ಮ ಕಣ್ಣುಗಳಿಂದ ನೋಡಿದ್ದೀರಿ. ನಿಮ್ಮ ಮನಸ್ಸಿಗೆ ಅದು ಪಾಪ ಎಂದು ತಿಳಿದಿತ್ತು. ನಿಮ್ಮ ಕಿವಿಗಳಿಂದ ಸಹಾಯಕ್ಕಾಗಿ ಅವಳ ಕೂಗನ್ನು ನೀವು ಕೇಳಿದ್ದೀರಿ. ಆದರೆ ಅದನ್ನು ತಡೆಯಲು ನೀವು ಏನೂ ಮಾಡಲಿಲ್ಲ. ಒಂದೇ ಒಂದು ಶಕ್ತಿಯ ಮೂಲವು ನಿಮಗೆ ಸಹಾಯ ಮಾಡುತ್ತೆ, ಸೂರ್ಯ. ಸೂರ್ಯ ದೇವರನ್ನ ಪ್ರಾರ್ಥನೆ ಮಾಡಿ, ಅವನು ಪರಿಹಾರವನ್ನ ನೀಡ್ತಾನೆ ಎಂದು ವ್ಯಾಸರು ಭೀಷ್ಮನಿಗೆ ತಿಳಿಸ್ತಾರೆ. ಭೀಷ್ಮನು ಸೂರ್ಯನನ್ನು ಪ್ರಾರ್ಥಿಸಿದಾಗ ಭೀಷ್ಮನು ಏಳು ಎಕ್ಕೆ ಎಲೆಗಳನ್ನು ತಲೆಯ ಮೇಲೊಂದು, ಪ್ರತಿ ಕಣ್ಣಿನ ಮೇಲೊಂದು, ಪ್ರತಿ ಭುಜದ ಮೇಲೊಂದು ಮತ್ತು ಪ್ರತಿ ಪಾದದ ಮೇಲೆ ಒಂದು ಇಟ್ಟು ಲೋಪದಿಂದಾಗುವ ಪಾಪಗಳನ್ನು ಹೋಗಲಾಡಿಸಲು ಪ್ರಾರ್ಥನೆ ಮಾಡ್ತಾನೆ. ಭೀಷ್ಮನ ಏಳು ಅಂಗಗಳು ಪಾಪದಿಂದ ಲೋಪಗೊಂಡಿತ್ತು. ಸೂರ್ಯನ ಕಿರಣಗಳು ಮಾತ್ರ ಪಾಪಗಳನ್ನು ಹೋಗಲಾಡಿಸುತ್ತಿತ್ತು. ಎಕ್ಕೆ ಎಲೆಗಳು ಸೂರ್ಯನ ಶಕ್ತಿಯನ್ನ ಹೀರಿಕೊಳ್ಳುವ ಮತ್ತು ಉಳಿಸಿಕೊಳ್ಳುವ ಗುಣವನ್ನು ಹೊಂದಿರುವುದರಿಂದ ಈ ಎಲೆಗಳನ್ನು ಭೀಷ್ಮನ ಲೋಪವನ್ನು ತೊಳೆಯಲು ಉಪಯೋಗಿಸಲಾಯಿತು. ಇನ್ನು ವೈಜ್ಞಾನಿಕ ಕಾರಣಕ್ಕೆ ಬಂದ್ರೆ, ಈ ಹಬ್ಬ ಋತುವಿನ ಬದಲಾವಣೆ ಮತ್ತು ವಸಂತ ಋತುವಿನ ಆರಂಭದ ಸಂಕೇತವಾಗಿದೆ. ಹೆಚ್ಚಿನ ಭಾರತೀಯ ರೈತರಿಗೆ ಇದು ಹೊಸ ವರ್ಷದ ಶುಭಾರಂಭವಾಗಿದೆ. ಭೂಮಿ ಸೂರ್ಯನ ಸುತ್ತ ಸುತ್ತೋದ್ರಿಂದ ಋತುಗಳು ಬದಲಾಗ್ತಾ ಹೋಗುತ್ತೆ. ರಥಸಪ್ತಮಿಯಂದು ಸೂರ್ಯನು ಉತ್ತರಾಯಣಕ್ಕೆ ಚಲಿಸುತ್ತಾನೆ. ಇದು ಹಗಲಿನ ಅವಧಿಯನ್ನು ಹೆಚ್ಚಿಸುತ್ತೆ ಮತ್ತು ರಾತ್ರಿಯ ಅವಧಿಯನ್ನು ಕಡಿಮೆ ಮಾಡುತ್ತೆ. ರಥಸಪ್ತಮಿಯು ವಸಂತಕಾಲದ ಆಗಮನವನ್ನ ಸೂಚಿಸುತ್ತೆ. ಈ ಸಮಯದಲ್ಲಿ ಪ್ರಕೃತಿ ಹೊಸ ಚೈತನ್ಯವನ್ನ ಪಡೆದುಕೊಳ್ಳುತ್ತೆ ಮತ್ತು ಹೂಗಳು ಅರಳಲು ಆರಂಭಿಸುತ್ತೆ. ಸೂರ್ಯನ ಬೆಳಕು ಆರೋಗ್ಯಕ್ಕೆ ತುಂಬಾ ಮುಖ್ಯ. ರಥಸಪ್ತಮಿಯಂದು ಸೂರ್ಯನಿಗೆ ಪೂಜೆ ಸಲ್ಲಿಸುವುದರಿಂದ ದೇಹಕ್ಕೆ ವಿಟಮಿನ್ ಡಿ ದೊರೆಯುತ್ತೆ ಮತ್ತು ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ. ಕೊನೆಯದಾಗಿ, ಹಬ್ಬವನ್ನು ಆಚರಣೆ ಮಾಡೋದ್ರಿಂದ ಸೂರ್ಯನ ಆಶೀರ್ವಾದ ಪಡೆಯಬಹುದು ಮತ್ತು ಜೀವನದಲ್ಲಿ ಯಶಸ್ಸನ್ನು ಸಾಧಿಸಬಹುದು. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಆಗಿ. ಧನ್ಯವಾದಗಳು.